ಸರ್, ನನಗೆ ತುಂಬ ಹತ್ತಿರ ಆಗಿದವರನ್ನು ನಾನು ಕಳ್ಕೊತೀನಿ ಅನ್ನೋ ಥರ ಅನ್ನಿಸ್ತಾ ಇದೆ. ಈ ರೀತಿ ಯೋಚನೆಗಳು ಯಾಕೆ ಬರ್ತವೆ? ನೋಡಿ, ಸಾಮಾನ್ಯವಾಗಿ ನಾವೊಬ್ಬರನ್ನ ತುಂಬ ಹಚ್ಕೊಂಡಿರ್ತೀವಿ, ತುಂಬ ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ, ಅವರನ್ನು ತುಂಬ ಪ್ರೀತಿಸ್ತಿರ್ತೀವಿ. ಕೆಲವೊಂದು ಸಲ ಅತಿಯಾದ ಪ್ರೀತಿನೂ ಕೂಡ ನಮ್ಮಲ್ಲಿ ಭಯ ಹುಟ್ಟಿಸ್ಬೋದು. ಇನ್ನೊಂದು ರೀತಿಯಲ್ಲಿ ಕೂಡ ನಮ್ಮಲ್ಲಿ ಭಯ ಆಗುತ್ತೆ. ನಾವು ನಂಬಿಕೆ ಇಟ್ಟಿರೋರು, ನಾವು ತುಂಬ ಹಚ್ಕೊಂಡಿರೋರು, ನಾವು ತುಂಬ ಪ್ರೀತಿಸ್ತಾ ಇರೋರು, ಅವರೇನಾದ್ರು ತಪ್ಪುಗಳನ್ನು ಮಾಡಿದ್ದು ನಮ್ಮ ಕಣ್ಣಿಗೆ ಬಿದ್ದಲ್ಲಿ ಅಥವಾ ಯಾರೋ ಏನೋ ಹೇಳಿದ್ದು ನಮ್ಮ ಕಿವಿಗೆ ಬಿತ್ತು ಅಂದರೆ ಆವಾಗಲೂ ಕೂಡ ನಮ್ಮಲ್ಲಿ ಅನುಮಾನದಿಂದ ಈ ಥರದ ಭಯ ಶುರುವಾಗುತ್ತೆ. ಯಾವುದನ್ನು ಹೆಚ್ಚಾಗಿ ಕಲ್ಪನೆ ಮಾಡ್ಕೋಬಾರ್ದು. ನಾವೊಬ್ಬರನ್ನ ಹಚ್ಕೊಂಡಿದ್ದೀವಿ, ಪ್ರೀತಿಸ್ತಾ ಇದ್ದೀವಿ ಅಂದರೆ ಅವರು ಹೇಗಿದ್ದಾರೋ ಹಾಗೇ ನೋಡಬೇಕಾಗುತ್ತೆ. ಅವರಲ್ಲಿ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಹುಡುಕಬಾರ್ದು. ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಪ್ರಶ್ನೆ ಇದೆ, ನೀವು ಅವರನ್ನು ಏನೋ ಕೇಳಬೇಕು ಅಂತ ಇದ್ದೀರಾ. ಈ ಒಂದು ಪ್ರಶ್ನೆ ನಿಮ್ಮಲ್ಲಿ ಇರೋದ್ರಿಂದ ಅವರು ಎಲ್ಲಿ ಬಿಟ್ಟು ಹೋಗ್ತಾರೇನೋ ಅನ್ನೋ ಭಯ ನಿಮ್ಮನ್ನು ಕಾಡ್ತಾ ಇದೆ. ಈ ಸಮಯದಲ್ಲಿ ಇಬ್ಬರು ಕೂತ್ಕೊಂಡು ಆರಾಮಾಗಿ ಮಾತಾಡಿ. ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನು ಅವ್ರಿಗೆ ಹೇಳಿ, ಅವ್ರ ಮನಸ್ಸಲ್ಲಿ ಏನಿದೆಯೋ ಅವರು ನಿಮಗೆ ಹೇಳ್ತಾರೆ. ಆಗ ಇಬ್ಬರಿಗೂ ಒಂಥರ ಖುಷಿಯಾಗುತ್ತೆ, ಇಬ್ಬರ ಮನಸ್ಸು ಕೂಡ ಹಗುರಾಗುತ್ತೆ. ಇಬ್ಬರಲ್ಲಿ ಏನೇ ಗೊಂದಲಗಳಿದ್ದರೂ ದೂರ ಆಗ್ತವೆ. ನೀವೆಷ್ಟು ಒಬ್ಬರ ಮೇಲೆ ಪ್ರೀತಿ ಇಟ್ಟಿದ್ದೀರೋ, ನಂಬಿಕೆ ಇಟ್ಟಿದ್ದೀರೋ, ಅವರು ನನ್ನ ಬಿಟ್ಟು ಹೋಗಬಾರ್ದು ಅಂತ ಅಂದ್ಕೊಂಡಿದ್ದೀರೋ, ಇದೇ ರೀತಿಯಲ್ಲಿ ಆ ವ್ಯಕ್ತಿನೂ ಕೂಡ ಇರಬೇಕಾಗುತ್ತೆ. ನೀವು ಯಾರನ್ನು ಹೆಚ್ಚಾಗಿ ಹಚ್ಕೊಂಡಿದ್ದೀರಲ್ವ, ಆ ವ್ಯಕ್ತಿನೂ ಕೂಡ ನಿಮ್ಮನ್ನು ಹೆಚ್ಚಾಗಿ ಪ್ರೀತಿಸಬೇಕು, ಹೆಚ್ಚಾಗಿ ನಿಮ್ಮ ಮೇಲೆ ನಂಬಿಕೆ ಇಡಬೇಕು ಮತ್ತು ಅವರೂ ಕೂಡ ನಿಮ್ಮನ್ನು ಮಿಸ್ ಮಾಡ್ಕೋಬಾರ್ದು. ಇಬ್ಬರು ಈ ರೀತಿಯಲ್ಲಿ ಇದ್ದಾಗ ಮಾತ್ರ ನಿಮ್ಮಲ್ಲಿ ಹೊಂದಾಣಿಕೆ ಕಾಣುತ್ತೆ. ಇಲ್ಲ ಅಂದರೆ ನೀವು ಒಬ್ಬರೇ ಅವರನ್ನು ಹಚ್ಕೊಂಡಿದ್ದೀರಾ, ಪ್ರೀತಿಸ್ತಾ ಇದ್ದೀರಾ, ಅವರು ನಿಮ್ಮನ್ನು ಕೇರ್ ಮಾಡ್ತಾ ಇಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ನೀವಿಟ್ಟಿರೋ ನಂಬಿಕೆ, ಪ್ರೀತಿ, ನೀವು ನೀವೇನು ಹಚ್ಕೊಂಡಿದ್ದೀರಲ್ವ ಅದೆಲ್ಲ ವ್ಯರ್ಥ. ಇಬ್ಬರ ನಡುವೆ ಬಾಂಧವ್ಯ ಚೆನ್ನಾಗಿರಬೇಕು ಅಂತಂದರೆ ಮುಖ್ಯವಾಗಿ ಬೇಕಾಗಿರೋದು ಅಂಡರ್ಸ್ಟ್ಯಾಂಡಿಂಗ್. ನಿಮ್ಮಲ್ಲಿ ಏನೇ ತಪ್ಪಾದರೂ ಅವರು ಕ್ಷಮಿಸಬೇಕು, ಅವರಲ್ಲಿ ಏನೇ ತಪ್ಪುಗಳಿದ್ದರೂ ನೀವು ಕೂಡ ಕ್ಷಮಿಸಬೇಕು. ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂದರೆ ಇಬ್ಬರು ತುಂಬಾ ಚೆನ್ನಾಗಿರ್ತೀರ. ನೀವು ಅಂದ್ಕೊಂಡ್ರೆ ಸಾಲದು, ಅವ್ರು ನಮ್ಮ ಜೊತೆಗಿರಬೇಕು, ಅವ್ರು ನಮ್ಮನ್ನು ಬಿಟ್ಟು ಹೋಗಬಾರ್ದು ಅಂತ ಅವ್ರ ಮನಸ್ಸಲ್ಲಿ ಕೂಡ ಇದೇ ಇರಬೇಕು. ನಾನು ಇನ್ನೊಂದು ಹೇಳೋದೇನು ಅಂದರೆ, ಅತಿಯಾಗಿ ಅತಿಯಾಗಿ ಯಾರನ್ನೂ ಹಚ್ಕೋಬೇಡಿ, ಯಾರ ಮೇಲೂ ನಂಬಿಕೆ ಇಡಬೇಡಿ ಮತ್ತು ಅವ್ರ ಮೇಲೆ ಡಿಪೆಂಡ್ ಆಗಬೇಡಿ. ಆದಷ್ಟು ಧೈರ್ಯವಾಗಿ ಇರೋದಕ್ಕೆ ಪ್ರಯತ್ನ ಪಡಿ. ಎಲ್ಲರ ಜೊತೆಗೂ ಚೆನ್ನಾಗಿ ಮಾತಾಡಿ, ನಿಮಗೆ ಯಾರು ಬೇಕೋ ಅವ್ರನ್ನ ಇಷ್ಟಪಡಿ, ಅವ್ರನ್ನ ಪ್ರೀತಿಸಿ. ಇದರಲ್ಲಿ ಏನೂ ತಪ್ಪಿಲ್ಲ. ಆದರೆ ಮೋಹ ಇರಬಾರ್ದು. ಅವರಿದ್ದರೆ ಮಾತ್ರ ನಾನು ಚೆನ್ನಾಗಿರ್ತೀನಿ, ಅವರಿದ್ದರೆ ಮಾತ್ರ ನನ್ನ ಜೀವನ ಚೆನ್ನಾಗಿರುತ್ತೆ ಅಂತ ಈ ರೀತಿ ಯಾವತ್ತಿಗೂ ಮೈಂಡ್ಸೆಟ್ ಇಟ್ಕೋಬೇಡಿ. ಯಾಕಂದರೆ ಎಲ್ರಿಗೂ ಅವರವ್ರದ್ದೇ ಆದ ಆಸೆಗಳಿರ್ತವೆ, ಅವರವ್ರದ್ದೇ ಆದ ಜೀವನಗಳಿರ್ತವೆ. ಸಂದರ್ಭಗಳು ಒಂದೇ ರೀತಿಯಲ್ಲಿ ಇರೋದಿಲ್ಲ. ಎಲ್ರಿಗೂ ಅವರವರ ಇಚ್ಛೆಯಂತೆ ಬದುಕುವ ಸ್ವಾತಂತ್ರ್ಯ ಇದೆ. ಎಲ್ಲದಕ್ಕಿಂತ ದೊಡ್ಡದು ಯಾವುದು ಅಂದರೆ ಜೀವನ. ಮೊದಲು ನಮ್ಮನ್ನು ನಾವು ಇಷ್ಟಪಡಬೇಕು. ನಮ್ಮ ಜೀವನ ಚೆನ್ನಾಗಿತ್ತು ಅಂದರೆ ನಾವು ಖುಷಿಯಾಗಿರ್ತೀವಿ. ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ನಾನು ಭಾವಿಸ್ತೇನೆ.